ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಚುನಾವಣೆ ಅಕ್ರಮವನ್ನು ನಡೆಸಿದ್ದು ಹೇಗೆ? ಇಂದಿರಾ ಗಾಂಧಿ ವಿರುದ್ಧ ರಾಜನಾರಾಯಣ್ ಕೇಸ್ನಲ್ಲಿ ಅಲಹಾಬಾದ್ ಹೈಕೋರ್ಟಿನ ಆ ಐತಿಹಾಸಿಕ ತೀರ್ಪು ಏನಾಗಿತ್ತು? ಈ ಐತಿಹಾಸಿಕ ತೀರ್ಪಿನ ನಂತರ ದೇಶದಲ್ಲಿ ಏನೆಲ್ಲ ಕೋಲಾಹಲಗಳು ಸೃಷ್ಟಿಯಾಯಿತು? ಎಲ್ಲ ವಿಚಾರಗಳಿಗೆ ಸಂಬಂಧಿಸಿದಂತೆ ಒಂದು ವಿವರಣಾತ್ಮಕ ವಿಶ್ಲೇಷಣೆಯನ್ನ ನಿಮ್ಮ Ritam Kannadaದಲ್ಲಿ ಮಾಡ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಸೇರಿದಂತೆ ಅನೇಕ ಕಾಂಗ್ರೆಸ್ನ ನಾಯಕರು ಹೋದ ಬಂದಲ್ಲಿ ಚುನಾವಣೆಯಲ್ಲಿ ಅಕ್ರಮ ಆಗ್ತಾ ಇದೆ, ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ, ಲೋಕಸಭಾ ಚುನಾವಣೆಯಲ್ಲೂ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮ ಆಗಿತ್ತು ಅಂತೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಭಾಷಣಗಳಲ್ಲಿ ಆರೋಪ ಮಾಡ್ತಾ ಇದ್ದಾರೆಯೇ ಹೊರತು ಇಲ್ಲಿಯವರೆಗೆ ಯಾವೊಬ್ಬನೂ ನ್ಯಾಯಾಂಗದ ಕಟಕಟೆಗೆ ಹೋಗಿಲ್ಲ. ಆದರೂ ಈ ಆರೋಪಗಳು ದೇಶದಲ್ಲಿ ಪರ ವಿರೋಧದ ಚರ್ಚೆಗಳಿಗೆ ಕಾರಣ ಆಗಿದೆ. ಇಂತಹ ಸಮಯದಲ್ಲಿ ದೇಶದ ಇತಿಹಾಸದಲ್ಲಿಯೇ ಮೊತ್ತ ಮೊದಲ ಬಾರಿಗೆ ಚುನಾವಣಾ ಅಕ್ರಮ ಎಂದು ನ್ಯಾಯಾಲಯದಲ್ಲಿ ಸಾಬೀತಾದ, ನ್ಯಾಯಾಲಯದಿಂದ ಶಿಕ್ಷೆಗೂ ಗುರಿಯಾದ ಒಂದು ಪ್ರಕರಣವನ್ನ ವೀಕ್ಷಕರಿಗೆ ನೆನಪು ಮಾಡುವ ಪ್ರಯತ್ನವನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಅದು ಬೇರೆ ಯಾವುದೂ ಅಲ್ಲ, ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ್ ಪ್ರಕರಣ. ಈ ಪ್ರಕರಣದಲ್ಲಿ ಅಲಹಾಬಾದ್ ಹೈಕೋರ್ಟ್ ನೀಡಿದ ತೀರ್ಪು ಭಾರತದ ರಾಜಕೀಯ ಇತಿಹಾಸದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿತ್ತು. ಪ್ರಧಾನಿ ಪಟ್ಟದಲ್ಲಿ ಕುಳಿತಿದ್ದ ಇಂದಿರಾ ಗಾಂಧಿಯವರ ಕುರ್ಚಿಯನ್ನೇ ಅಲುಗಾಡಿಸಿತ್ತು. ಈ ಐತಿಹಾಸಿಕ ತೀರ್ಪಿನ ನಂತರವೇ ಇಂದಿರಾ ಗಾಂಧಿ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಹೇರಿಕೆ ಮಾಡಿ ಸಂವಿಧಾನವನ್ನ ಅಮಾನತಿನಲ್ಲಿಟ್ಟರು. ಹಾಗಾದ್ರೆ ಈ ತೀರ್ಪು ಬರಲು ಕಾರಣವಾದ ವಿಚಾರ ಯಾವುದು ಅಂತ ನೋಡೋದಾದ್ರೆ ಅದು ಚುನಾವಣಾ ಅಕ್ರಮ. ಇಂದಿರಾ ಗಾಂಧಿಯವರು 1971ರಲ್ಲಿ ರಾಯ್ಬರೇಲಿಯಿಂದ ಚುನಾವಣೆಗೆ ಸ್ಪರ್ಧಿಸಿದ್ರು. ಆ ಚುನಾವಣೆಯಲ್ಲಿ ಅಕ್ರಮ ಮಾಡಿ ಗೆದ್ದಿದ್ದಾರೆ ಅಂತ ಸಾಬೀತಾಗಿ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ನೀಡಿತ್ತು. ಇಂದಿರಾ ಗಾಂಧಿ ಅವರು ನಡೆಸಿದ ಚುನಾವಣಾ ಅಕ್ರಮ ಎಂಥದ್ದು? ಇಂದಿರಾ ಗಾಂಧಿ ಅವರ ಸರ್ವಾಧಿಕಾರಿ ಧೋರಣೆ ಕಾಂಗ್ರೆಸ್ನಲ್ಲಿದ್ದ ಕರ್ನಾಟಕದ ಎಸ್ ನಿಜಲಿಂಗಪ್ಪ ಆದಿಯಾಗಿ ಅನೇಕ ನಾಯಕರಿಗೆ ಆಗಿ ಬರಲಿಲ್ಲ. ಪಕ್ಷ ವಿರೋಧಿ ಚಟುವಟಿಕೆಯ ಆರೋಪದ ಮೇಲೆ 1969ರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರನ್ನ ಅಂದಿನ ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷರಾಗಿದ್ದ ಎಸ್ ನಿಜಲಿಂಗಪ್ಪನವರು ಉಚ್ಚಾಟನೆ ಮಾಡಿದರು. ಈ ವೇಳೆ ಕಾಂಗ್ರೆಸ್ ಇಬ್ಬಾಗವಾಯಿತು. ಇಂದಿರಾ ಸಾರಥ್ಯದಲ್ಲಿ ಕಾಂಗ್ರೆಸ್ ಆರ್ ಅಂದ್ರೆ ರೇಕ್ವಿಸಿಷನ್, ಕೆ ಕಾಮರಾಜ್ ನೇತೃತ್ವದಲ್ಲಿ ಕಾಂಗ್ರೆಸ್ ಓ ಅಂದ್ರೆ ಆರ್ಗನೈಸೇಷನ್ ಎಂಬ ಎರಡು ಪಕ್ಷಗಳಾಗಿ ಕಾಂಗ್ರೆಸ್ ವಿಭಜನೆಯಾಯಿತು. ಹೀಗಾಗಿ ಇಂದಿರಾ ಗಾಂಧಿ ಅವರು ಅವಧಿ ಪೂರ್ವ ಚುನಾವಣೆಗೆ ಹೊರಟರು. ಇಂದಿರಾ ಗಾಂಧಿ ಅವರನ್ನ ಸೋಲಿಸಲೇಬೇಕು ಅನ್ನುವ ಕಾರಣಕ್ಕೆ ಆ ಕಾಲದಲ್ಲಿ ಮಹಾಮೈತ್ರಿಯೊಂದು ರಚನೆಯಾಯಿತು. ಕಾಂಗ್ರೆಸ್ ಓ, ಭಾರತೀಯ ಜನಸಂಘ, ಎಡಪಕ್ಷಗಳು, ಸಂಯುಕ್ತ ಪ್ರಜಾ ಸೋಷಲಿಸ್ಟ್ ಪಕ್ಷಗಳು ಮಹಾಮೈತ್ರಿ ರಚನೆ ಮಾಡಿಕೊಂಡವು. ಇಂದಿರಾ ಕಾಂಗ್ರೆಸ್ ಅಭ್ಯರ್ಥಿಗಳ ವಿರುದ್ಧ 442 ಕ್ಷೇತ್ರಗಳಿಗೆ ಸಮಾನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಈ ಮಹಾಮೈತ್ರಿಯ ಹೊರತಾಗಿಯೂ ಇಂದಿರಾ ಗಾಂಧಿಯವರು 1971ರ ಚುನಾವಣೆಯಲ್ಲಿ 352 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಭರ್ಜರಿ ಜಯಗಳಿಸಿದರು. ಮಹಾಮೈತ್ರಿಗೆ, ಅದರಲ್ಲೂ ಕಾಂಗ್ರೆಸ್ ಓಗೆ ಭಾರೀ ಮುಖಭಂಗವಾಯಿತು. ಇತ್ತ ಭರ್ಜರಿ ಜಯಗಳಿಸ್ತಾ ಇದ್ದ ಹಾಗೆ ಇಂದಿರಾ ಗಾಂಧಿ ಏಕಮೇವ ಅಧಿಪತ್ಯ ಶುರುವಾಯಿತು. ಇಂದಿರಾ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾ ಎನ್ನುವ ಘೋಷವಾಕ್ಯಗಳು ಕೇಳಿ ಬರತೊಡಗಿತ್ತು. ಇಂದಿರಾ ಗಾಂಧಿ ಮತ್ತೆ ಪ್ರಧಾನಿಯಾದರು. ಆದ್ರೆ ಇಂದಿರಾ ಗಾಂಧಿ ಅವರ ವಿರುದ್ಧ ಪ್ರಜಾ ಸೋಷಿಯಲಿಸ್ಟ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ ರಾಜನಾರಾಯಣ್ ಅವರಿಗೆ ತಮ್ಮ ಗೆಲುವಿನ ಮೇಲೆ ಅಗಾಧವಾದ ವಿಶ್ವಾಸ ಇತ್ತು. ಆದ್ರೆ ಫಲಿತಾಂಶದ ವೇಳೆ ಇಂದಿರಾ ಗಾಂಧಿ ಅವರು 1 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಗೆದ್ದಿದ್ರು. ಸೋತ ರಾಜನಾರಾಯಣ್ ಅವರಿಗೆ ಇಂದಿರಾ ಗಾಂಧಿ ಅವರು ಈ ಚುನಾವಣೆಯಲ್ಲಿ ಅಕ್ರಮ ಎಸಗಿದ್ದಾರೆ ಎನ್ನುವಂತಹ ಅನುಮಾನ ಕಾಡಿತ್ತು. ಸರ್ಕಾರಿ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಸರ್ಕಾರಿ ವ್ಯವಸ್ಥೆಯನ್ನ ಚುನಾವಣೆಯಲ್ಲಿ ಬಳಸಿಕೊಂಡಿದ್ದಾರೆ, ಚುನಾವಣಾ ವೆಚ್ಚದ ಮಿತಿಗಿಂತ ಹೆಚ್ಚು ಖರ್ಚು ಮಾಡಿದ್ದಾರೆ ಅಂತ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದರು. ಯಶ್ಪಾಲ್ ಕಪೂರ್ ಎನ್ನುವಂತಹ IAS ಅಧಿಕಾರಿ 1971ರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರಿಗೆ ಚುನಾವಣಾ ಏಜೆಂಟ್ ಆಗಿ ಕೆಲಸ ಮಾಡಿದರು. ಆಕ್ಚುಲಿ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿಯೇ ಚುನಾವಣಾ ಏಜೆಂಟ್ ಆಗಿದ್ರು. ಆದರೆ ತಾಂತ್ರಿಕ ದೋಷದ ಕಾರಣದಿಂದಾಗಿ ರಾಜೀನಾಮೆ ಅಂಗೀಕಾರ ಆಗಿರಲಿಲ್ಲ. ಆದಾಗ್ಯೂ ಚುನಾವಣಾ ಏಜೆಂಟ್ ಆಗಿ ಕೆಲಸ ಮಾಡಿದ್ರು. ಇನ್ನು ಇಂದಿರಾ ಗಾಂಧಿ ಅವರ ಚುನಾವಣಾ ಪ್ರಚಾರಕ್ಕೆ ಸರ್ಕಾರಿ ಅಧಿಕಾರಿಗಳು ವೇದಿಕೆಯನ್ನ ವ್ಯವಸ್ಥೆ ಮಾಡಿರುವುದು, ಸರ್ಕಾರಿ ಧ್ವನಿವರ್ಧಕಗಳನ್ನು ಬಳಕೆ ಮಾಡಿರುವುದು, ಭದ್ರತಾ ಪಡೆಗಳನ್ನು ಅಕ್ರಮವಾಗಿ ಬಳಕೆ ಮಾಡಿರುವುದು ಕೂಡ ಸಾಬೀತಾಯಿತು. ಈ ಕಾರಣದಿಂದಾಗಿ ಇಂದಿರಾ ಗಾಂಧಿ ಅವರಿಗೆ 6 ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ, ಈಗಿರುವ ಸಂಸತ್ ಸದಸ್ಯತ್ವ ಅಮಾನ್ಯವಾಗಿದೆ ಎಂದು ಅಲಹಾಬಾದ್ ಹೈಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿತ್ತು. ರಾಜನಾರಾಯಣ್ ಚುನಾವಣೆಯಲ್ಲಿ ಸೋತರು, ನ್ಯಾಯ ವ್ಯವಸ್ಥೆಯಲ್ಲಿ ಗೆದ್ದಿತು. ಈ ಐತಿಹಾಸಿಕ ತೀರ್ಪು ದೇಶದಾದ್ಯಂತ ಕೋಲಾಹಲ ಸೃಷ್ಟಿ ಮಾಡಿತ್ತು. ಇಂದಿರಾ ಗಾಂಧಿ ಅವರಿಗೆ ಭಯಂಕರ ಹಿನ್ನಡೆಯನ್ನು ಉಂಟು ಮಾಡಿತ್ತು. ಇಂದಿರಾ ಗಾಂಧಿ ಅವರು ಈ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟಿನ ಮೆಟ್ಟಲು ಹತ್ತಿದ್ರು. ಆ ಸಮಯದಲ್ಲಿ ಸುಪ್ರೀಂ ಕೋರ್ಟಿಗೆ ರಜೆ ಇತ್ತು. ಆದರೂ ಸುಪ್ರೀಂ ಕೋರ್ಟ್ 1975ರ ಜೂನ್ 24ರ ಮಧ್ಯರಾತ್ರಿ ಆದೇಶ ನೀಡಿ ಅಲಹಾಬಾದ್ ಹೈಕೋರ್ಟ್ ತೀರ್ಪಿಗೆ ಭಾಗಶಃ ತಡೆಯಾಜ್ಞೆಯನ್ನು ನೀಡಿದರು. ಇಂದಿರಾ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಮುಂದುವರಿಯಲು ಅವಕಾಶವನ್ನು ನೀಡಿತ್ತು. ಆದರೆ ಸಂಸದರಾಗಿ ಅವರ ಹಕ್ಕುಗಳನ್ನು ನಿರ್ಬಂಧಿಸಿತ್ತು. ಅವರು ಸಂಸತ್ತಿಗೆ ಹಾಜರಾಗಬಹುದಿತ್ತು, ಆದರೆ ಸಂಸದರಾಗಿ ಮತ ಚಲಾಯಿಸುವಂತಿರಲಿಲ್ಲ, ಸಂಸದರಾಗಿ ಸಂಬಳವನ್ನು ಪಡೆಯುವಂತಿರಲಿಲ್ಲ. ಆ ಆದೇಶದಿಂದ ಇನ್ನಷ್ಟು ಅವಮಾನಿತರಾದ ಇಂದಿರಾ ಗಾಂಧಿಯವರು ದೇಶದಲ್ಲಿ ಆಂತರಿಕ ಕ್ಷೋಭೆ ಇದೆ ಎನ್ನುವ ಕಾರಣವನ್ನು ನೀಡಿ ಅದರ ಮರುದಿನವೇ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ದೇಶದ ಮೇಲೆ ಹೇರಿದರು. ಸಂವಿಧಾನವನ್ನು ಅಮಾನತಿನಲ್ಲಿಟ್ಟರು. ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಕಳುಹಿಸಲಾಯಿತು. ದೇಶದ ನಾಗರಿಕರ ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಲಾಯಿತು. ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ ಪ್ರಕರಣದ ಅಲಹಾಬಾದ್ ಹೈಕೋರ್ಟಿನ ತೀರ್ಪು ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ ಎಂದು ಸಾಬೀತಾದ ಪ್ರಕರಣ. ಇವತ್ತು ಕಾಂಗ್ರೆಸ್ನವರು ಏನು ಕೇಂದ್ರ ಸರ್ಕಾರದ ಮೇಲೆ ಚುನಾವಣಾ ಅಕ್ರಮದ ಆರೋಪ ಮಾಡ್ತಾ ಇದ್ದಾರೆ, ಇವರ ಪಕ್ಷದ ನೇತಾರಿಯೇ ಚುನಾವಣೆಯಲ್ಲಿ ಅಕ್ರಮ ಮಾಡಿ ಅದು ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಸಾಬೀತಾಗಿತ್ತು ಅನ್ನೋದನ್ನ ಮರೆಮಾಚ್ತಾ ಇದ್ದಾರೆ. ಒಂದು ವೇಳೆ ಕರ್ನಾಟಕದಲ್ಲಿ ಚುನಾವಣಾ ಅಕ್ರಮ ಆಗಿದ್ದರೆ 25ಕ್ಕಿಂತಲೂ ಹೆಚ್ಚಿನ ಸ್ಥಾನವನ್ನ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಗೆಲ್ಲಬೇಕಾಗಿತ್ತು. ಯಾಕಂದ್ರೆ 2019ರಲ್ಲಿ ಚುನಾವಣೆಯಲ್ಲಿ ಬಿಜೆಪಿ ಏಕಮೇವವಾಗಿ 25 ಸ್ಥಾನಗಳನ್ನು ಗೆದ್ದಿತ್ತು. ಒಂದು ವೇಳೆ ಅಕ್ರಮ ಮಾಡಿದ್ದಲ್ಲಿ ಅಷ್ಟು ಸ್ಥಾನವನ್ನು ಉಳಿಸಿಕೊಳ್ಳಬಹುದಿತ್ತು.
ಇದಕ್ಕೂ ಒಂದು ವರ್ಷದ ಮೊದಲು ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತವನ್ನು ಗಳಿಸಿ ಆಡಳಿತಕ್ಕೆ ಬಂದಿತ್ತು. ಆಗ್ಲೂ ಅಕ್ರಮ ಮಾಡಿ ಬಿಜೆಪಿ ಅಧಿಕಾರ ಪಡೆಯಬಹುದಿತ್ತು. ಇಷ್ಟು ಕನಿಷ್ಠ ಜ್ಞಾನವನ್ನಾದರೂ ಕಾಂಗ್ರೆಸ್ನ ನಾಯಕರು ಬೆಳೆಸಿಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.